ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಶ್ರೀ ಪರಾಶರ ಉವಾಚ ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಬಹಳ ಪ್ರಸಿದ್ಧವಾದ ನಾಮ, ಶ್ಲೋಕ, ಎಲ್ಲ ಕಡೆಯಲ್ಲೂ ಇದನ್ನ ಬಳಸಿಕೊಳ್ಳುತ್ತಾರೆ. ಸಮುದ್ರ ಸೆಯದುತ್ತರಂ, ಹಿಂದೂ ಮಹಾಸಾಗರ, ಪಶ್ಚಿಮ ಸಾಗರ ಮತ್ತು ಪೂರ್ವ ಸಮುದ್ರ, ಈ ಮೂರರಿಂದ ಎತ್ತರದ ಮೇಲ್ಭಾಗಕ್ಕೆ ಇರುವ ಉತ್ತರಕ್ಕಿರುವಂತಹ ಹಿಮಾದ್ರೇಶ್ಚೈವ ದಕ್ಷಿಣಂ, ಹಿಮಾದ್ರಿಯ ಹಿಮಪರ್ವತಗಳ ಕೆಳಭಾಗದಲ್ಲಿರುವಂತಹ ವರ್ಷಂ ತದ್ ಭಾರತಂ ನಾಮ, ಇದಕ್ಕೆ ಭಾರತ ಅಂತ ಕರೀತಾರೆ. ಇದು ಅಷ್ಟು ಪ್ರಾಚೀನವಾದ ನಾಮ ಅಂತ ಗೊತ್ತಾಗುತ್ತೆ. ಪುರಾಣ ಇದನ್ನು ಉಲ್ಲೇಖ ಮಾಡಿದೆ ಅಂದ್ರೆ ಸುಮಾರು 5000 ವರ್ಷದ ಹಿಂದಿನಿಂದ ಈ ಭಾರತ ಅನ್ನೋ ಹೆಸರಿದೆ. ಅದಕ್ಕಿಂತ ಹಿಂದಿನ ಕಥೆ ನಮಗೆ ಭರತನ ಚಕ್ರವರ್ತಿಯ ಕಥೆಯಿಂದ ಗೊತ್ತಾಗುತ್ತೆ. ಆದ್ರೆ ಅದಕ್ಕಿಂತ ಮುಂಚೆ ಇದಕ್ಕೆ ಭರತ ಖಂಡ ಅಂತ ಯಾಕೆ ಬಂತು ಅನ್ನೋದು ಒಂದು ಜಿಜ್ಞಾಸೆ. ಮೂಲದಲ್ಲೇ ಇದ್ದ ಹೆಸರಿರ್ಬೋದು, ಯಾರಿಂದ ಬಂತು ಅನ್ನೋದಕ್ಕಿಂತ ಯಾವುದು ಈಗ ಪ್ಲಕ್ಷ, ಜಂಬು ಇತ್ಯಾದಿ ಹೆಸರು ಯಾಕೆ ಬಂತು ಅನ್ನೋದಕ್ಕೆ ಎಲ್ಲ ಸಂದರ್ಭದಲ್ಲೂ ಉತ್ತರ ಸಿಗುತ್ತೆ ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಇಲ್ಲಿ ಇರಬಹುದು, ಉತ್ತರ ಹುಡುಕ್ಬೇಕು. ಭಾರತ ಅಂತ ಭರತ ಚಕ್ರವರ್ತಿಯಿಂದ ಬಂತು ಅನ್ನೋದು ಋಷಭದೇವನ ಮಗನ ಹೆಸರಿನಿಂದ ಅದು ಮುಂದುವರಿಯಿತು ಅಂತ ಗೊತ್ತಿದೆ. ಭಾರತೀಯತ್ರ ಸಂತತಿ, ಈ ಪರಿಸರದಲ್ಲಿ ಇರುವಂತ ಯಾರೇ ಆದ್ರೂ ಕೂಡ ಅವರೆಲ್ಲರೂ ಭಾರತೀಯರು. ಯತ್ರ ಸಂತತಿ ಸಾ ಭಾರತಿ, ಸಮುದ್ರದಿಂದ ಈಚೆಗೆ ಅಂದ್ರೆ ಸಮುದ್ರದಿಂದ ಮೇಲ್ಭಾಗಕ್ಕೆ, ಹಿಮಾದ್ರಿಯಿಂದ ಕೆಳಭಾಗಕ್ಕೆ ಇರುವ ಎಲ್ಲ ಮನುಜರು ಕೂಡ ಭಾರತೀಯರು. ಅವರೆಲ್ಲ DNA ಒಂದೇ. ಇನ್ಯಾರೋ ಆಚೆಯಿಂದ ಈಚೆಯಿಂದ ಬಂದಿದ್ರೆ ಅವರದೊಂಚೂರು ವ್ಯತ್ಯಾಸ ಇರ್ಬೋದು. ಆದ್ರೆ ಇಲ್ಲೇ ಇದ್ದವರಾಗಿದ್ರಿಂದ ಮೊದಲಿನಿಂದ ಇನ್ನೆಲ್ಲಿಂದನೋ ಓಡಿ ಬಂದವರು ಆರ್ಯರು, ಇಲ್ಲಿದ್ದವರು ಮೂಲ ನಿವಾಸಿಗಳು ದ್ರಾವಿಡರು. ಇದೆಲ್ಲ ಕೇವಲ ಒಂದು ಕಾಲ್ಪನಿಕ ಕಥೆ. ನಮ್ಮನ್ನ ಡಿವೈಡ್ ಮಾಡ್ಲಿಕ್ಕೆ, ನಮ್ಮನ್ನ ನಾವೇ ಪರಸ್ಪರ ದ್ವೇಷಿಸಿ, ಕಾಶ್ಮೀರದಿಂದ ಇತ್ತ, ಕೇರಳದಿಂದ ಕಾಶ್ಮೀರಕ್ಕೆ, ಅದು ಹಾಗೇ ಆಗುತ್ತೆ. ಆ ಆ ವಲಸೆ ಅನ್ನೋದು ನಮ್ಮ ಸಂಸ್ಕಾರ ಸಂಸ್ಕೃತಿಗಳಿಗೆ ಹಾನಿ ಮಾಡುವಂಥದ್ದಲ್ಲ. ಯಾಕಂದ್ರೆ ಇದು ಎಲ್ಲ ಸೇರಿದ್ರೆ ಒಂದಲ್ಲ ಒಂದು ರೀತಿಯಿಂದ ಒಂದಕ್ಕಿಂತ ಒಂದು ಹೊಂದಿಕೊಂಡೇ ಇದೆ ಹೊರತು ವಿರುದ್ಧವಾದ ಸಂಸ್ಕೃತಿ ಅಂತ ಇಲ್ವೇ ಇಲ್ಲ ಈ ದೇಶದ ಒಳಗೆ. ಯಾವುದೇ ಮೂಲೆಗೆ ಹೋದ್ರೂ ಕೂಡ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಅವ್ರು ಬಳಸುವ ಪದಾರ್ಥಗಳು ಚೂರು ಬೇರೆ ಆಗುತ್ತೆ. ಆದ್ರೆ ಎಲ್ಲದಕ್ಕೂ ಮೂಲ ಒಂದು ಹಂತದಲ್ಲಿ ನಮ್ಮ ಪ್ರಾಚೀನರ ದಿಗ್ದರ್ಶನ ಅದಕ್ಕಿದ್ದೇ ಇರುತ್ತೆ. ಆದ್ರಿಂದಾಗಿ ಸಂತತಿ ಯತ್ರ ಭಾರತಿ, ಎಲ್ಲಿ ಈ ಭರತನ ಭೂಮಿಯಲ್ಲಿ ಹುಟ್ಟಿ ನೆಲೆಸಿ ಬದುಕು ಕಟ್ಟಿಕೊಂಡವರೆಲ್ಲರ ಭಾರತೀಯರೇ. ನವಯೋಜನ ಸಾಹಸ್ರೋ ವಿಸ್ತಾರೋಸ್ಯ ಮಹಾಮುನೆ ಕರ್ಮಭೂಮಿರಿಯಂ ಸ್ವರ್ಗಂ ಅಪವರ್ಗಂಚ ಗಚ್ಚತಾಂ. ಇದು ಕರ್ಮಭೂಮಿ. ಉತ್ತಮ ಸಾಧನೆ ಮಾಡಿದವರಿಗೆ ಸ್ವರ್ಗ ಅಪವರ್ಗ ಎಲ್ಲವನ್ನೂ ಕೂಡ ಇದು ಕೊಡ್ತಾ ಹೋಗುತ್ತೆ. ಬೇರೆ ಕಡೆ ಕರ್ಮ ಮಾಡಿದ್ರೆ ಏನೂ ಆಗಲ್ಲ ಅಂತಲ್ಲ, ಆದ್ರೆ ಈ ಪ್ರಮಾಣದ ಸೌಖ್ಯವನ್ನು ಹೊಂದುವುದು ಕಷ್ಟ ವಾತಾವರಣದಿಂದ ಮತ್ತು ಇಲ್ಲಿಯ ಸಹಜವಾದ ತೀರ್ಥಗಳ ವ್ಯವಹಾರದಿಂದ. ಅಂದ್ರೆ ತೀರ್ಥಗಳು ಇಲ್ಲಿ ಸಿಗುವ ಹಾಗೆ ಜಗತ್ತಿನಲ್ಲಿ ಇನ್ನೆಲ್ಲೂ ಕೂಡ ನಮಗೆ ಸಿಗುವುದು ಸಾಧ್ಯ ಇಲ್ಲ. ಇಲ್ಲಿ ಸಿಗುವ ಹಾಗಿನ ಕೆಲವು ಅನುಭವಗಳು ಅದು ಇನ್ನೆಲ್ಲೂ ನಮಗೆ ಪಡಿಲಿಕ್ಕೆ ಸಾಧ್ಯ ಇಲ್ಲ. ವ್ಯಕ್ತಿಗತವಾಗಿ ಆ ವ್ಯಕ್ತಿಯೇ ಸಾತ್ವಿಕನಾಗಿದ್ರೆ ಎಲ್ಲಿದ್ರೂ ಅವನು ಅದರ ಪ್ರಭಾವವನ್ನ ಜಗತ್ತಿನ ಯಾವ ಮೂಲೆಯಲ್ಲಾದ್ರೂ ಬೆಳಗಬಲ್ಲ. ಆದ್ರೆ ಭೌಮಿಕ ಅಂದ್ರೆ ವಾತಾವರಣದ ದೃಷ್ಟಿಯಿಂದ ನಮ್ಗೆ ದೋಷಗಳೇ ಹೆಚ್ಚು ಕಾಣ್ತಾ ಇದೆ ಅಂದ್ರೆ ನಮ್ಗೆ ಇನ್ನು ಇದರಲ್ಲಿರುವ ಸತ್ವವನ್ನ ಕಾಣುವ ಕಣ್ಣು ಬಂದಿಲ್ಲ ಅಂತ ಅರ್ಥ. ಯಾಕಂದ್ರೆ ಇದು ಸ್ವತಃ ವೇದವ್ಯಾಸ ಮುನಿಗಳು ಹೇಳಿದ ಅಲ್ಲ, ಆಗ ಹಾಗಿತ್ತು ಈಗ ಹೀಗಿಲ್ಲ, ಅದು ಯಾವತ್ತಿಗಾದ್ರೂ ಸ್ವಲ್ಪ ಬದಲಾವಣೆಗಳು ಇದ್ದೇ ಇರುತ್ತೆ. ಆದ್ರೆ ಮೂಲ ಗುಣ ಆ ನೆಲದ್ದು ಎಂದೂ ಬಿಟ್ಟು ಹೋಗುವುದು ಸಾಧ್ಯ ಇಲ್ಲ. ಇಲ್ಲ ಅಂದ್ರೆ ಜಗತ್ತಿನಾದ್ಯಂತ ಎಷ್ಟೆಲ್ಲ ದೇಶಗಳು ಏನೆಲ್ಲ ದಾಳಿಗೊಳಗಾಗಿ ತನ್ನ ಮೂಲ ನೆಲೆಯನ್ನೇ ಕಳ್ಕೊಂಡ ಮಧ್ಯದಲ್ಲೂ ಉಳಿದ ಎಲ್ಲಾ ದೇಶಗಳಿಗಿಂತ ಅತ್ಯಂತ ಹೆಚ್ಚು ತನ್ನ ದಾಳಿಯನ್ನ ಅನುಭವಿಸಿಯೂ ಕೂಡ ತನ್ನ ತನವನ್ನ ಉಳಿಸಿಕೊಂಡು ಈ ನೆಲದಲ್ಲಿ ಆ ಮಣ್ಣಿನ ವಾಸನೆ ಉಳಿದಿದೆ ಅಂದ್ರೆ ಅದು ವೇದವ್ಯಾಸರ ಮಾತಿನಲ್ಲಿರುವ ಸತ್ಯವನ್ನೇ ನಮಗೆ ಎತ್ತಿ ತೋರಿಸುತ್ತೆ. 9,000ದಷ್ಟು ಯೋಜನೆಗಳಲ್ಲಿ ವಿಸ್ತಾರವಾಗಿ ತುಂಬಿರುವಂತಹ ಈ ಭಾರತ ವರ್ಷ ಕರ್ಮಭೂಮಿ ಅಂತ ಅನ್ನಿಸಿಕೊಂಡಿದೆ. ಸ್ವರ್ಗವನ್ನು ಅಪವರ್ಗವನ್ನು, ಅಪವರ್ಗ ಅಂದ್ರೆ ಮೋಕ್ಷ, ಸ್ವರ್ಗವನ್ನು ಅಪವರ್ಗವನ್ನು ಗಳಿಸುವವರಿಗೆ ಈ ವಿಶಿಷ್ಟವಾದ ಜಾಗ ಒಂದು ಫಲವಾದ್ರೆ ಈ ಜಾಗದಲ್ಲಿ ಒಂದಕ್ಕೆ 10 ಫಲ ಅನ್ನುವುದು ಕೂಡ ಒಂದು ಕಾರಣ ಅದರ ಹಿರಿಮೆಗೆ. ಮಹೇಂದ್ರೋ ಮಲಯ ಸಹ್ಯ ಶುಕ್ತಿಮಾನ್ ವೃಕ್ಷ ಪರ್ವತಃ ವಿಂಧ್ಯಶ್ಚ ಪಾರಿಯಾತ್ರಶ್ಚ ಸಪ್ತಾತ್ರ ಕುಲ ಪರ್ವತಾಃ. ಹಿಂದೆ ಬೇರೆ ಬೇರೆ ವರ್ಷಗಳಲ್ಲಿ ಪ್ರತ್ಯೇಕವಾದ ಸಪ್ತಕುಲ ಪರ್ವತಗಳಿವೆ, ಸಪ್ತ ನದಿಗಳಿವೆ, ಪ್ರಧಾನ ನದಿಗಳು ಸಾವಿರಾರಿದೆ, ಲಕ್ಷಾಂತರ ಇದೆ. ಪ್ರಧಾನವಾದ ಪರ್ವತಗಳು 7 ಅಂತ ಹೇಳುವಲ್ಲಿ ಒಂದು ಮಹೇಂದ್ರ, ಎರಡನೇದು ಮಲಯ, ಮೂರನೇದು ಸಹ್ಯ, ನಾಲ್ಕನೇದು ಶುಕ್ತಿಮಾನ್, ವೃಕ್ಷ, ವಿಂಧ್ಯ ಮತ್ತು ಪಾರಿಯಾತ್ರ.
ಅತಃ ಸಂಪ್ರಾಪ್ಯತೆ ಸ್ವರ್ಗ ಮುಕ್ತಿಮಸ್ಮಾತ್ ಪ್ರಯಾಂತಿ ವೈ ತಿರ್ಯಕ್ತ್ವಂ ನರಕಂಚಾಪಿ ಯಾಂತ್ಯತಃ ಪುರುಷ ಮುನೇ. ಎಲೈ ಮುನಿಗಳೇ, ಇದೇ ದೇಶದಲ್ಲಿ ಮನುಷ್ಯ ಶುಭ ಕರ್ಮಗಳಿಂದಾಗಿ ಸ್ವರ್ಗವನ್ನು ಅಥವಾ ಮೋಕ್ಷವನ್ನು ಹೊಂದುತ್ತಾನೆ. ಪಾಪದ ಕರ್ಮಗಳಿಂದಾಗಿ ನರಕಕ್ಕೋ ಅಥವಾ ತಿರ್ಯಕ್ ಪ್ರಾಣಿಗಳ ಶರೀರದಲ್ಲಿ ಆತ ಉಳಿದು ತನ್ನ ಕರ್ಮವನ್ನು ಅನುಭವಿಸ್ತಾನೆ. ನಖಲ್ವತ್ರ ಇತಸ್ವರ್ಗಶ್ಚ ಮೋಕ್ಷಶ್ಚ ಮಧ್ಯಂ ಚಾಂತಶ್ಚ ಗಮ್ಯತೆ ನಖಲ್ವನ್ಯತ್ರ ಮರ್ತ್ಯಾನಾಂ ಕರ್ಮಭೂಮೋ ವಿಧೀಯತೆ. ಸ್ವರ್ಗ, ಮೋಕ್ಷ, ಅಂತರಿಕ್ಷ ಅಥವಾ ಪಾತಾಳ ಇನ್ನೂ ಉಳಿದ ನೂರಾರು ಬಗೆಯ ಲೋಕಗಳನ್ನ ಕರ್ಮಾನುಸಾರ ಹೊಂದುತ್ತಾ ಹೋಗ್ತಾನೆ. ಪೃಥಿವಿಯಲ್ಲಿ ಈ ಭರತ ವರ್ಷದ ಹೊರತಾಗಿ ಬೇರೆ ಎಲ್ಲಿ ಮಾಡಿದ್ರೂ ಕೂಡ ಈ ಪ್ರಮಾಣದ ಪುಣ್ಯವನ್ನು ಹೊಂದ್ಲಿಕ್ಕೆ ಸಾಧ್ಯ ಇಲ್ಲ. ನಖಲ್ವು ಅನ್ಯತ್ರ ಮರ್ತ್ಯಾನಾಂ ಕರ್ಮ ಭೂಮೋ ವಿಧೀಯತೆ. ಕರ್ಮ ಇದ್ದೇ ಇದೆ, ಕರ್ಮ ಇಲ್ಲದ ಜಾಗ ಯಾವುದಿದೆ? ಆಕ್ಷನ್ಗಳೆಲ್ಲವೂ ಕರ್ಮವೇ. ಅದು ಒಳ್ಳೇದಾಗಿದ್ರೆ ಒಳ್ಳೆ ಫಲ, ಕೆಟ್ಟದಾಗಿದ್ರೆ ಕೆಟ್ಟ ಫಲ. ಇಲ್ಲಿ ಆ ಕರ್ಮದ ಬಗ್ಗೆ ಹೇಳಿದ್ದಲ್ಲ. ನಾವು ಯೋಗದ ದಾರಿಯಲ್ಲಿ ಸಾಧನೆಯಲ್ಲಿ ಸಾಗುವುದಾಗಿದ್ರೆ ಅಂತ ಪರಿಸರ ಅಲ್ಲಿ ಸಿಗುವುದು ಸಾಧ್ಯ ಇಲ್ಲ ಅಂತ. ಅಂತಹ ಯೋಗಿಗಳು, ಅಂತಹ ಜ್ಞಾನಿಗಳು, ಅದು ವಿದೇಶಕ್ಕೆ ಹೋದ್ಮೇಲೆ ಬಹಳ ಜನರ ಅನುಭವ ಕೂಡ. ಅಲ್ಲಿ ಏನೋ ಇಲ್ಲಿಂದನೇ ಪಡೆದುಕೊಂಡು ಹೋದದ್ದನ್ನ ಕೇಳ ಅಧ್ಯಾತ್ಮದಲ್ಲಿ ಹೆಚ್ಚು ಆಸಕ್ತಿ ಬಂತು. ಇಲ್ಲಿಂದ ಏನೋ ಪುಸ್ತಕಗಳನ್ನು ಕೇಳುವ ಸಮಯ ಸಿಕ್ಕಿತು ಅಂತನ್ನೋದು ಅದು ಅಲ್ಲಿಯ ಪ್ರಭಾವ ಅಲ್ಲ, ಅದು ಈ ಕರ್ಮಭೂಮಿಯಿಂದಲೇನೆ ತೆಗೆದುಕೊಂಡು ಹೋದ ವಸ್ತುವಿನಿಂದ ಅಲ್ಲಿ ಒಂದಿಷ್ಟು ಸಮಯವನ್ನ ಅವರು ಸಾತ್ವಿಕವಾಗಿ ಬಳಸಿಕೊಳ್ಳಿಕ್ ಸಾಧ್ಯ ಆಯಿತು ಅಂತ. ಅದರ ಮತ್ತೆ ಹುಟ್ಟು ಆ ಕರ್ಮದ ಮೂಲ ನೆಲೆ ಅದು ಈ ನೆಲದಲ್ಲೇ ಇರುವಂಥದ್ದು. ಹಾಗಂತೇಳಿ ಅದೆಲ್ಲ ಕೇಡು, ಹಾನಿಕಾರಕವಾದದ್ದು ಅನ್ನುವ ಅರ್ಥದಲ್ಲಿ ಏನು ಹೇಳಲಿಲ್ಲ ಅವರು. ಅವ್ರು ಹೇಳಿದ್ದು ಇಲ್ಲಿ ಹೆಚ್ಚು ಅನುಕೂಲ ಇದೆ, ಇಲ್ಲಿ ಹೆಚ್ಚು ನಿಮ್ಮ ಬದುಕಿಗೆ ಸತ್ಯ ಸಿಗುತ್ತೆ, ನಿಮ್ಮ ಹುಡುಕಾಟಕ್ಕೆ ಬೇಗ ಉತ್ತರ ಸಿಗುತ್ತೆ ಅನ್ನೋದು. ಇಲ್ಲಿ ಆ ಹುಡುಕಾಟ ಬೇಗ ಸಿಗುದು ಅಂದ್ರೆ ಇವತ್ತು ಕೇಳಿದ್ದಕ್ಕೆ ನಾಳೆ ಸಿಗುತ್ತೆ ಅಂತಲ್ಲ, ನಮ್ಮ ಪ್ರಯತ್ನ ಯಾವ ರೀತಿ ಇದೆಯೋ ಅದರ ಮೇಲೆ ಡಿಪೆಂಡು. ನಾವು ಎಲ್ಲ ದರ್ಶನಗಳಲ್ಲಿ ತಿಂದು ತಿಂದು ಎಲ್ಲ ಕೂಡ್ಲೆ ಕೂಡ್ಲೆ ಆಗ್ಬೇಕು ಅಂತಂದ್ರೆ ಫಾಸ್ಟ್ ಯುಗ ಅನ್ನೋದು ಜನ್ಮಗಳ ದೃಷ್ಟಿಯಿಂದ ಆಯುಷ್ಯ ಬೇಗ ಹೋಗ್ಬೋದು ಹೊರತು ಸಾಧನೆಯ ಪಕ್ವತೆಯ ಫಲವನ್ನ ಪಡೆಯುವುದಷ್ಟು ಸುಲಭದ ಮಾರ್ಗ ಅಲ್ಲ. ಭಾರತಸ್ಯಾಸ್ಯ ವರ್ಷಸ್ಯ ನವಭೇದಾನ್ನಿಶಾಮಯ ಇಂದ್ರದ್ವೀಪ ಕಸೇರುಶ್ಚ ತಾಮ್ರಪರ್ಣೋ ಗಭಸ್ತಿಮಾನ್ ನಾಗದ್ವೀಪಸ್ತಥಾ ಸೌಮ್ಯೋ ಗಂಧರ್ವಸ್ತುತಾರುಣಃ ವಾರುಣಃ ಅಯಂತು ನವಮಸ್ತೇಷಾಂ ದ್ವೀಪ ಸಾಗರ ಸಂವೃತಃ. ಈ ಭಾರತದಲ್ಲಿ 9 ಭಾಗಗಳನ್ನು ಹೇಳ್ತಾರೆ ಭಾರತ ವರ್ಷಕ್ಕೆ. ಇಂದ್ರದ್ವೀಪ, ಕಸೇರು, ತಾಮ್ರವರ್ಣ, ತಾಮ್ರಪರ್ಣ, ಗಭಸ್ತಿಮಾನ್, ನಾಗದ್ವೀಪ, ಸೌಮ್ಯ, ಗಂಧರ್ವ, ವಾರುಣ ಅಂತ ಈ ಭಾರತ ವರ್ಷವನ್ನ ಮೊದಲು 8 ವಿಭಾಗ ಮಾಡಿ 9ನೇ ವಿಭಾಗವಾಗಿ ಈ 3 ಸಮುದ್ರಗಳು ಸೇರುವ ಮೇಲ್ಭಾಗವನ್ನು 9 ವರ್ಷಗಳಾಗಿ ಕಾಣುವಂಥದ್ದು. ಉತ್ತರದಿಂದ ದಕ್ಷಿಣದ ತನಕ ಈ ಕೊನೆಯ ಭಾಗ, ಸಾಗರ ಸಮೃದ್ಧವಾದ ದ್ವೀಪದಂತಿರುವ ಕೊನೆಯ ಭಾಗ ನವಮಃ ಯೋಜನಾನಾಂ ಸಹಸ್ರಂ, 1000 ಯೋಜನದಷ್ಟು ವಿಸ್ತಾರವಾದ ಪರ್ಯಾಯ ದ್ವೀಪ. ದಕ್ಷಿಣೋತ್ತರಗಳ ಕ್ರಮದಿಂದ 1000 ಯೋಜನದಷ್ಟು ದೂರ ಅನ್ನೋದು ಸಾಮಾನ್ಯ ವಿಷಯ ಅಲ್ಲ. ಸರ್ ಪೂರ್ವೇ ಕಿರಾತಾಯಾಸ್ಯಂತೆ ಪಶ್ಚಿಮೇ ಯವನಾಸ್ಥಿತಾಃ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯ ಮಧ್ಯೆ ಶೂದ್ರಾಶ್ಚ ಭಾಗಶಃ ಇಜ್ಯಾಯುಧ ವಾಣಿಜ್ಯ ವಾಣಿಜ್ಯಾದ್ಯೈಃ ವರ್ತಯಂತೋ ವ್ಯವಸ್ಥಿತಾಃ. ಇದು ಹೇಳ್ತಾ ಇರೋದು 5000 ವರ್ಷಗಳ ಹಿಂದಿನ ಕಥೆ, ಈಗಿದ್ದಲ್ಲ, ಅದಕ್ಕಿಂತ ಪೂರ್ವದ ಕಥೆ. ನಾನು 5000 ವರ್ಷ ಅಂತ ತಗೊಂಡದ್ದು ಕೇವಲ ಈ ಕೃತಿ ರಚನೆಯಾದ ಕಾಲದ ವ್ಯವಹಾರವನ್ನು ಇಟ್ಕೊಂಡು ಮಾತಾಡ್ತಾ ಇದ್ದೇನೆ. ಕಿರಾತರು, ಯವನರು ಈ ದೇಶದ ಒಂದು ಬದಿಯಲ್ಲಿ ಸಮುದ್ರವಾದರೆ ಇನ್ನೊಂದು ಬದಿಯಲ್ಲಿ ಬೆಟ್ಟಗಳಿವೆ. ಆದರೆ ಪೂರ್ವ ಪಶ್ಚಿಮಗಳಲ್ಲಿ ದೇಶಗಳಿವೆ. ಆ ಪೂರ್ವ ಪಶ್ಚಿಮದ ದೇಶಗಳಲ್ಲಿ ಪೂರ್ವದಲ್ಲಿರುವವರು ಕಿರಾತರು, ಅಂದ್ರೆ ಬರೀ ಬೇಟೆಯಾಡಿ ಬದುಕುವವರು. ಪಶ್ಚಿಮದಲ್ಲಿ ಯವನರು, ವ್ಯಾಪಾರಕ್ಕಾಗಿ ಬಂದವರು, ಪರ್ಷಿಯಾ ಮೊದಲಾದ ದೇಶದ ಮಂದಿ. ಆಮೇಲೆ ಈ ದೇಶದ ಒಳಗೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಈ 4 ಬಗೆಯ ವರ್ಣದ ಇಜ್ಯ, ಆಯುಧ, ವಾಣಿಜ್ಯ ಮತ್ತು ಉಳಿದಂತೆ ವ್ಯವಹಾರ, ಇದು ವರ್ತಯಂತೋ ವ್ಯವಸ್ಥಿವಿ. ಇಜ್ಯ ಅಂದ್ರೆ ಯಜ್ಞ ಯಾಗಾದಿಗಳು, ಆಯುಧ ಅಂದ್ರೆ ಯುದ್ಧ, ಜೊತೆಗೆ ವ್ಯವಹಾರ ವಾಣಿಜ್ಯ ಅಂತಂದ್ರೆ ವ್ಯಾಪಾರ. ಇವರು ಮೂವರಿಗೆ ಹೆಲ್ಪ್ ಮಾಡ್ತಾ ಒಂದಿಷ್ಟು ಜನ ಇರ್ತಾರೆ. ಅದ್ರ ಜೊತೆಗೆ ಅದರ ಇನ್ನೊಂದು ಸೂಕ್ಷ್ಮವಾದ ಸ್ಥಿತಿ ಅಂತಂದಾಗ ಇದೇ ವ್ಯವಹಾರಗಳನ್ನು ಕೆಳಮಟ್ಟದಲ್ಲಿ ತಯಾರು ಮಾಡುವ ಸ್ಥಿತಿಯಲ್ಲಿ ಎಲ್ಲರೂ ಸರ್ವಿಸ್ ಕೊಡ್ತಾರೆ. ಶತದ್ರೂ ಚಂದ್ರಭಾಗಾಶ್ಚ ಹಿಮವತ್ಪಾದ ನಿರ್ಗತಾ ವೇದ ಸ್ಮೃತಿ ಮುಖಾದ್ಯಾಶ್ಚ ಪಾರಿಯಾತ್ರೋದ್ಭವ ಮುನೇ. ಶತದ್ರು ಚಂದ್ರಭಾಗದ ತುದಿಯಿಂದ ಜೀವ ತಳೆದವರು, ವೇದ ಸ್ಮೃತಿ ಮುಖಾದ್ಯಾಶ್ಚ ಪಾರಿಯಾತ್ರೋದ್ಭವ ಮುನೇ. ಈ ನದಿಗಳ ವ್ಯವಸ್ಥೆಯಂತೆಯೇ, ಪರ್ವತಗಳ ಸಹಕಾರದಂತೆಯೇ ವೇದಗಳು, ಸ್ಮೃತಿಗಳು ಇಲ್ಲಿ ಚೆನ್ನಾಗಿ ಬೆಳೆದು ನಿಂತಿವೆ. ಅಂದ್ರೆ ವೇದಾಧ್ಯಯನದ ಪರಂಪರೆ, ಸ್ಮೃತ್ಯಧ್ಯಯನದ ಪರಂಪರೆ ಈ ಪಾರಿಯಾತ್ರದ ಪರ್ವತದ ನರ್ಮದಾ ಮತ್ತು ಸುರಸ ಅನ್ನುವ ಆಚೆ ಈಚೆಯ ನದಿಯ ತಟಗಳಲ್ಲೆಲ್ಲ ಬೆಳೆದು ನಿಂತಿದೆ. ವಿಂಧ್ಯಾಚಲ, ಅಲ್ಲಿ ತಾಪಿ, ಪಯೋಷ್ಣಿ ಮತ್ತು ನಿರ್ವಿಂಧ್ಯ, ಆಮೇಲೆ ವೃಕ್ಷ ಗಿರಿ ಎನ್ನುವಂತಹ ಪರ್ವತಗಳ ಬುಡದಿಂದ ಈ ವಿಂಧ್ಯ ಬದಲಾದ ನದಿಗಳು ಹುಟ್ಟಿ ಬರ್ತಾವೆ. ನರ್ಮದಾ ಸುರಮಾದ್ಯ ಸುರಸಾದ್ಯಾಶ್ಚ ನದ್ಯೋ ವಿಂಧ್ಯಾದ್ರಿ ನಿರ್ಗತಾಃ ತಾಪಿ ಪಯೋಷ್ಣಿ ನಿರ್ವಿಂಧ್ಯಾತ್ ನಿರ್ವಿಂಧ್ಯ ಪ್ರಮುಖ ವೃಕ್ಷ ಸಂಭವಾಃ. ವಿಂಧ್ಯ, ಪಯೋಷ್ಣಿ, ತಾಪಿ ಅನ್ನುವುದು ವೃಕ್ಷ ಪರ್ವತದಿಂದ ಬಂದ್ರೆ, ವಿಂಧ್ಯ ಹೀಗೆ ಒಂದೊಂದು ಸಂಗತಿಯ ಹಿಂದೆ ನೂರೊಂದು ಚಿಂತನೆಗಳು ಹುಟ್ಟಿ ಬರ್ತವೆ. ಗೋದಾವರಿ ಭೀಮರತಿ ಕೃಷ್ಣವೇಣ್ಯಾಧಿಕಾಸ್ತಥಾ ಸಹ್ಯಪಾದೋದ್ಭವ ನದ್ಯ ಸ್ಮೃತಾ ಪಾಪ ಭಯಂ ಭಯಾಪಹ. ಗೋದಾವರಿ, ಗೋದವಾರಿ, ಅದು ಗೋವಿಗಾಗಿ ದತ್ತವಾರಿ ಗೋದವಾರಿ, ಆದ್ರೆ ಅದನ್ನು ಈಗ ಗೋದಾವರಿ ಅಂತ ಕರೀತೇವೆ. ಗೋದಾವರಿ, ಭೀಮರಥಿ, ಕೃಷ್ಣವೇಣಿ ಈ ಮೊದಲಾದ ನದಿಗಳು ಅತ್ಯಂತ ವಿಶೇಷವಾದ ಈ ನೆಲದ ಪುಣ್ಯತಮವಾದ ಭಾವನೆಯನ್ನು ಕೊಡುವಂಥವುಗಳು. ಸಹ್ಯದ ಬುಡದಿಂದ ಉದಿಸಿ ಬರುವ ಈ ನದಿಗಳು ಪಾಪ ಭಯಾಪಹ, ಪಾಪವನ್ನು ಭಯವನ್ನು ಕಳೆಯುವಂಥದ್ದು, ಪಾಪದ ಭಯವನ್ನು ನೀಗಿಸುವಂಥದ್ದು.
ಕೃತಮಾಲಾ ತಾಮ್ರಪರ್ಣಿ ಪ್ರಮುಖ ಮಲಯೋದ್ಭವಾಃ. ಕೃತಮಾಲಾ ತಾಮ್ರಪರ್ಣಿ ಇದು ಮಲಯ ಪರ್ವತದಿಂದ ಕೇರಳದ ಭಾಗದಲ್ಲಿ ಹುಟ್ಟುವಂಥದ್ದು. ತ್ರಿಸಾಮಾಚಾರ್ಯ ಕಸ್ತುಲ್ಯ ಚಾರ್ಯಕುಲ್ಯಾಸ್ದ್ಯಾಹ ಮಹೇಂದ್ರ ಪ್ರಭವಾ ಸ್ಮೃತಾಃ. ಮಹೇಂದ್ರ ಪರ್ವತಕ್ಕೆ ಹೊಂದಿಕೊಂಡು ತ್ರಿಸಾಮ ಮತ್ತು ಆರ್ಯಕುಲ್ಯ ಅನ್ನುವಂತಹ ನದಿಗಳು ಹುಟ್ಟಿ ಬರ್ತವೆ. ಋಷಿಕುಲ್ಯ ಕುಮಾರಾದ್ಯಾಹ ಶುಕ್ತಿಮರುತ್ಪಾದ ಸಂಭವಾಹ ಶುಕ್ತಿಮತ್ಪಾದ ಸಂಭವಾಹ ಆಸಾಂ ನದ್ಯುಪನದ್ಯಶ್ಚ ಸಂಗತ್ಯಾಶ್ಚ ಸಹಸ್ರಶಃ. ಋಷಿ ಕುಲ್ಯ ಕುಮಾರಾದ್ಯಾಹ. ಇಲ್ಲಿ ಶಕ್ತಿಮತಿ ಅನ್ನುವಂತಹ ಶಕ್ತಿಮಾನ್ ಅಂತ ಕರೀತಾರೆ. ಆ ನದಿಯ ಪರ್ವತದ ಬುಡದಿಂದ ಋಷಿಕುಲ್ಯ ಮತ್ತು ಕುಮಾರ ಅನ್ನುವ ಎರಡು ನದಿಗಳು ಹುಟ್ಟಿ ಬರ್ತಾವೆ. ಆಸಾಂ ನದ್ಯುಪನದ್ಯಶ್ಚ ಸಂತ್ಯಶ್ಚ ಸಂತತ್ಯಾಶ್ಚ ಸಹಸ್ರಶಃ. ಈ ನದಿಗಳ ಉಪನದಿಗಳ ಸಂಖ್ಯೆ ಸಹಸ್ರಶಃ, ಸಾವಿರಾರಾಗಿ ಕವಲೊಡೆದು ದೇಶಾದ್ಯಂತ ಉತ್ತರದಿಂದ ದಕ್ಷಿಣದ ತನಕದ ಎಲ್ಲ ಭಾಗಗಳಲ್ಲೂ ನದಿಗಳು ಉಪನದಿಗಳು ಭಗವತ್ ಸನ್ನಿಧಾನಗಳು ತುಂಬಿ ತುಳುಕ್ತಾ ಇದೆ. ಅಂತಹ ಚಿಂತನೆಯಲ್ಲಿ ಇನ್ನಷ್ಟು ನಮ್ಗೆ ಆ ಭಾರತದ ಪರಿಸರದ ಬಗ್ಗೆ ವ್ಯಾಸರು ಕೊಟ್ಟ ವಿಷ್ಣು ಪುರಾಣದ ಸಾಲನ್ನ ಮುಂದಿನ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವಾ ಬುದ್ಧಿಯ ಆತ್ಮನಾವಾನ್ ಸತ್ತ ಸ್ವಭಾವ ಕರೋಮಿ ಯತ್ಯತ್ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಿತಂ ಅಸ್ತು.
ನಮಸ್ತೆ ಆಚಾರ್ಯ, ಇಂಡಿಯಾ ಅಂತ ತಗೋ
ಹೇಳಿ.
ಹಿಮವತ್ ಪರ್ವತ 4 ಶ್ರೇಣಿಗಳಿರೋದ್ ತಗೊಂಡ್ರೆ, ಇವತ್ತಿನ ಭಾರತ ಅಂತ ತಗೊಂಡ್ರೆ ಹಾಗೆ ನಮ್ ದೇಶ ಅಂತ ತಗೊಳಕ್ ಬರುತ್ತಾ, ಅಥವಾ ಇಡೀ ಭೂಗೋಳ ಅಂದ್ರೆ ಇವತ್ತಿನ ನಾವು ಬುಕ್ಸ್ ಅಲ್ಲಿ ಏನು universe, our earth is a globe ಅಂತ ಹೇಳ್ತೀವಿ, ಅದನ್ನ ತಗೋಬೇಕಾ?
ಇಲ್ಲಿ ಅವರು ಹೇಳಿದ್ದು ಭಾರತ ಅಂದ್ರೆ ನಾವು ಅಲ್ಲಿ ಇರುವ ಪರ್ವತಗಳ ಹೆಸರು, ನದಿಗಳ ಹೆಸರು ಎಲ್ಲ ಎಲ್ಲಿ ಎಲ್ಲಿ ವ್ಯಾಪ್ತಿ ಇದೆ ಅಷ್ಟನ್ನು ಮಾತ್ರ ತಗೊಳ್ಬೇಕು.
ಬಟ್ ಅಲ್ಲಿ ಅರ್ಥ ಏನ್ ಕೊಡುತ್ತೆ? ಅಲ್ಲಿ ತಗೊಂಡ್ರೆ ಶ್ರೇಣಿಗಳನ್ನ ತಗೊಂಡ್ರೆ ಇಡೀ ಭೂಗೋಳನೇ ಬಂದ್ಬಿಡ್ತು.
ಇಲ್ಲ, ಶ್ರೇಣಿಗಳು
ಅಂದ್ರೆ ಇವತ್ತಿನ ಬೇರೆ ದೇಶಗಳನ್ನ ನಾವೇನ್ ಸೇರ್ಸ್ಕೊಳ್ಬೋದು ಅಂತಂದ್ರೆ ಅದೆಲ್ಲ ಸೇರ್ಕೊಂಡ್ಬಿಡುತ್ತೆ ಅವಾಗ ಅಲ್ವಾ?
ಹತ್ರದ್ದೆಲ್ಲ ಸೇರ್ಕೊಳ್ಳುತ್ತೆ, ಅದರ ಆಚೆದ್ದೆಲ್ಲ ಏನ್ ಹೇಳಿಲ್ಲ ಅವರು. ಎಲ್ಲಿ ಹೇಳಿದ್ದಾರೆ?
ಅಲ್ಲ, ನಾ ಕೇಳ್ತಿರೋದು ನನಗ್ ಗೊತ್ತಿಲ್ಲ, ನಾನ್ ಕೇಳ್ತಿರೋದು. ಇನ್ನು ನೀವೇ ಕುಮಾರ ನದಿ ಅದನ್ನೆಲ್ಲ ಹೇಳಿದ್ರಿ, ಹಂಗ್ ತಗೊಂಡ್ರೆ ಪೂರ್ತಿ ದಕ್ಷಿಣ ಭಾರತ ಅಷ್ಟೇ ಬಂದ್ಬಿಡುತ್ತದು.
ಇಲ್ಲ ಇಲ್ಲ, ಅದು ಪ್ರಶ್ನೆ ಬರ್ಬೇಕು ಅಂದ್ರೆ, ಪ್ರಶ್ನೆ ಬರ್ಬೇಕು, ಅದೇ ಪ್ರಶ್ನೆ ಬರ್ಬೇಕು ಅಂದ್ರೆ ಅದರ ಆಚೆಗಿದ್ದ ಯಾವ್ದಕ್ಕಾದ್ರೂ ಸಂಬಂಧ ಪಡುವ ಪರ್ವತಗಳನ್ನು ನದಿಗಳನ್ನು ಹೇಳಿರ್ಬೇಕು. ಯಾವ್ದು ಹೇಳಿಲ್ಲ ಅಲ್ವಾ? ಉಳಿದ ಇಡೀ ಭೂಗೋಳದ ಎಲ್ಲಾ ದೇಶಗಳನ್ನ.
ಅದೇ ನೀವು ಶ್ರೇಣಿ ಅಂತ ಹೇಳೋದು, ಈಗ ಶ್ರೇಣಿ ಅಂತ ಹೇಳಿದ್ರೆ, ಈಗ ಶ್ರೇಣಿ ಹೇಳಿದ್ರಲ್ಲ ಹಿಮವತ್ ಪರ್ವತ ಶ್ರೇಣಿ ಅಂತ ಹೇಳಿ, ಆ ಶ್ರೇಣಿಗೆ ಸಂಬಂಧಪಟ್ಟ ಯಾಕಂದ್ರೆ ಅದು ದಕ್ಷಿಣ.
ಶ್ರೇಣಿಯ ಈ ಶ್ರೇಣಿಯ ಈ ಭಾಗವನ್ನು ಹೇಳಿದ್ದು, ಶ್ರೇಣಿಯನ್ನು ಹೇಳಿಲ್ಲಲ್ವಾ?
ಸರಿ, ನಾ ಇನ್ನೊಂದ್ಸಲಿ ಪಾಠ ಕೇಳ್ತೀನಿ, ನನ್ಗೂ ಸರಿ ಕೇಳ್ದಂಗಿಲ್ಲ ಅದು ಅಂದ್ರೆ.
ಉತ್ತರ ಸಮುದ್ರದ
ಅಂದ್ರೆ ಬೇರೆ ಬೇರೆ ದೇಶಗಳ ವಿಷಯನೂ ಬಂತು ಅಲ್ಲ.
ದಕ್ಷಿಣದ ಅಂದ್ರೆ ಹೇಗೆ ಏನಿದೆಯೋ.
ಅದೇ ಅರ್ಥ ಕೊಡುತ್ತೆ. ಸ್ಮಿತಾ ಅಕ್ಕ ಹೇಳಿದ್ ನಂಗೆ ಅನ್ಸಿತ್ತು ಬೇರೆ ದೇಶಗಳು ಸೇರ್ಕೊಂಡ್ಬಿಡ್ತು ಅಂತ ನನಗೆ ಅನ್ಸಿದ್ದು.
ಯಾವ್ದು ಯಾವ್ದು ಹೇಳಿ.
ಭಾರತ ಅಲ್ಲದೆ ಬೇರೆ ದೇಶಗಳು ಸೇರುತ್ತಲ್ಲಿ ಯಾವಾಗ
ಹೇಗೆ ತೋರಿಸಿ.
ಆ ಇದು ಯವನರು ಅಂತೆಲ್ಲ ಹೇಳಿದ್ರಲ್ಲ, ಅದೆಲ್ಲ ಬೇರೆ ದೇಶಗಳಲ್ವಾ?
ಅದೇ ಅಲ್ಲಿ ಏನ್ ಹೇಳಿದ್ದದು?
ಆ
ದಕ್ಷಿಣಕ್ಕೆ ಯವನರಿದ್ದಾರೆ, ಅಂದ್ರೆ ಪೂರ್ವಕ್ಕೆ ಕಿರಾತರಿದ್ದಾರೆ, ದಕ್ಷಿಣಕ್ಕೆ ಯವನರಿದ್ದಾರೆ ಹೇಳಿದ್ದು ಈ ದೇಶದಿಂದ ಹೊರಗೆ.
ಹಾ ಹಾ ಅದೇ ಅದೇ ದೇಶದಿಂದ ಹೊರಗೆ. ಸೊ ನಮ್ ದೇಶದ ಬಿಟ್ಟು ಬೇರೆ ದೇಶಗಳ ವಿಷಯನೂ ಮಾತಾಡಿದಾರಲ್ವಾ?
ಅದು ಕನ್ಫ್ಯೂಷನ್ ಆಗ್ತಿರೋದು.
ಅವ್ರು ಕೇಳಿದ್ದೇನು, ಅದೆಲ್ಲವೂ ಭಾರತಕ್ಕೆ ಸೇರುತ್ತಾ?
ಹೌದು.
ಅದ್ ಭಾರತಕ್ಕೆ ಸೇರುತ್ತೆ ಅಂತ ಅಲ್ಲೆಲ್ಲಿ ಹೇಳಿದ್ದಾರೆ?
ಹೌದು
ಇಲ್ಲ, ಭಾರತಕ್ಕೆ ಸೇರತ್ತೆ ಅಂತ ಹೇಳ್ತಿಲ್ಲ ನಾನು, ಸುಮ್ನೆ ಬೇರೆ ಬೇರೆ ದೇಶಗಳ ವಿಷಯನೂ ಬಂದಿದ್ಯಾ ಅಂತ.
ಅವ್ರು ಅದನ್ ಕೇಳ್ತಿದ್ದಾರೆ. ಅವ್ರು ಕೇಳ್ತಾ ಇರೋದು ಬೇರೆ ದೇಶದ ಹೆಸರೆಲ್ಲ ಭಾರತದೊಳಗೆ ಬಂದ್ ಸೇರ್ಕೊಂಡಿದೆ ಅಂತ ಹೇಳ್ತಿದ್ದಾರೆ ಅವರು.
ಹೌದು ಹೌದು ಆಚಾರ್ಯ, ನೀವ್ ಹೇಳಿದ್ ಕರೆಕ್ಟ್.
ಅದಕ್ಕೆ ನಾನು ಇಲ್ಲ, ಅದಿಲ್ಲ ಅಂತ ಅನ್ಕೊಂಡೆ ನಾನು. ಯಾಕಂದ್ರೆ ಅದಕ್ಕೆ ನಾನು ಪ್ಯಾಂಜಿಯಾ ಅಂತ ಇತ್ತಲ್ಲ ಮುಂಚೆ, ಅಂದ್ರೆ ಎಲ್ಲಾ ಭೂಭಾಗಗಳನ್ನು ಒಂದೇ ಲಂಪ್ ಆಗಿತ್ತು, ಆಮೇಲೆ ಅದೆಲ್ಲ ಬೇರೆ ಬೇರೆ ಡ್ರಿಫ್ಟ್ ಆಯ್ತು ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ಸರಿಗಿಲ್, ಅದು ಗೊತ್ತಿಲ್ಲ, ಅದು ಸರಿಗಿದ್ಯೋ ಇಲ್ವೋ ಅಂತ ಡೌಟ್ ಬಂತು ನಂಗೆ. ಯಾಕೆಂದ್ರೆ ಅವ್ರು ಹೇಳೋದು ಹಿಮಾಲಯ ಪರ್ವತ ಆಗಿದ್ದೆ ಆಮೇಲೆ ಫೋಲ್ಡ್ ಮೌಂಟನ್ಸ್ ಅದು ಅಂತೆಲ್ಲ ಹೇಳ್ತಾರೆ.
ಹ್ಮ್
ಸೊ ಇದು ಇಷ್ಟು ಪುರಾತನ ಪುರಾಣಗಳಲ್ಲೇನೆ ಇದ್ಮೇಲೆ ಹಿಮಾಲಯದ ಕೆಳಗಡೆ ಭಾರತ ಬರೋದು ವರ್ಷ ಭಾರತ ಖಂಡ ಇದೆ ಅಂತ.
ಹ್ಮ್ ಹ್ಮ್
ಸೊ ಆ ಪ್ಯಾಂಜಿಯಾ ಅನ್ನೋ ಕಾನ್ಸೆಪ್ಟ್ ಇದೆಯೋ ಅಂದ್ರೆ ಸರಿಗಿದೆಯೋ ಇಲ್ವೋ ಅಂತ ಡೌಟ್ ಬಂತು.
ಈಗ ಆದ್ರೆ ಕಾಂಟಿನೆಂಟ್ಗಳು ಹೀಗೆ ಮುಂದುವರಿಯುವುದು ಅನ್ನೋ ಅಂಶದಲ್ಲಿ ನಾವು ಕಣ್ಣ ಮುಂದೆನೆ ಅದು ಕಾಣುವಂತಹ ವ್ಯವಸ್ಥೆ ಅದು, ಅದನ್ನು ನಾವು ತೀರಾ ಇಲ್ಲ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಆದ್ರೆ ಏನು ಅಂದ್ರೆ, ಈಗ ಈ ವಿಷ್ಣು ಪುರಾಣ ರಚನೆಯಾಗಿ ನಮ್ಗೆ ಕೈಗೆ ಬರ್ತಾ ಇರುವುದು 5000 ವರ್ಷದಿಂದ ಈಚೆಗೆ. ಅದರ ಹಿಂದೆನೆ ಅದಿತ್ತು ಅಂತ, ಸ್ವಲ್ಪ ಇತ್ತು ಅಂತ ಹೇಳಿದ್ರು ಒಂದು 10,000 20,000 ಅದಕ್ಕಿಂತ ಹಿಂದೆ. ಆದ್ರೆ ಅದು ಒಂದು ಡೌಟ್ ಬರ್ಲಿಕ್ಕೆ ಏನ್ ಕಾರಣ ಇದೆ ಅಂದ್ರೆ, ಈಗ ಇಲ್ಲಿ ಹೇಳುವ ಸಪ್ತಕುಲ ಪರ್ವತಗಳಲ್ಲಿ ಈ ಹಿಮಾದ್ರಿಯನ್ನು ಸೇರಿಸ್ಲೇ ಇಲ್ಲ. ಅಂದ್ರೆ ಕುಲ ಪರ್ವತಗಳು ಅಂದ್ರೆ ಪ್ರಾಚೀನ ಪರ್ವತಗಳು ಅಂತ. ಇಲ್ಲಿ ಅವ್ರು ಹೇಳಿದ್ರು ಹಿಮಾದ್ರಿ ಈಚೆಯ ಭಾಗ ಅಂತ ಹೇಳಿದ್ರು, ಆ ವಿಷಯದಲ್ಲಿ ಹಿಮಾದ್ರಿ ಇತ್ತು ಅಂತ ಗೊತ್ತಾಗುತ್ತೆ. ಆದ್ರೆ ಕುಲ ಪರ್ವತಗಳು ಬಹಳ ಹಿಂದಿನ ಕುಲ ಅಂತಂದ್ರೆ ಬಹಳ ಪ್ರಾಚೀನವಾದ ನೆಲೆಯಲ್ಲಿ ಇರುವಂತಹವುಗಳು ಅಂತ ಹೇಳುವಾಗ ಅಲ್ಲಿ ಹಿಮವಾನ್ ಅನ್ನುವ ಪರ್ವತದ ಉಲ್ಲೇಖವನ್ನೇ ಮಾಡ್ಲಿಲ್ಲ,
ಓ ಸರಿ.
ಬೇರೆನೇ ಪರ್ವತಗಳನ್ನ ಉಲ್ಲೇಖಿಸಿದ್ದಾರೆ. ಹಾಗಾಗಿ ಡ್ರಿಫ್ಟ್ ಆಗಿ ಸೇರುವುದಕ್ಕೆ ಒಂದು ಕೋಟಿ ಕೋಟಿ ವರ್ಷದ ಹಿಂದೆ ಅದು ಆಗಿರುತ್ತೆ. ಆದ್ರೆ ಈಗ ಆ ಮಧ್ಯದಲ್ಲಿ ಭಾರತವನ್ನ ಗಮನಿಸುವಾಗ ಭಾರತದ ಬಗ್ಗೆ ಈಗ ಏನ್ ಹೇಳಿದಾರೋ ಅದನ್ನ ಈಗ ನಾವು ಏನ್ ನೋಡ್ತಾ ಇದ್ದೇವೆ ಅದಕ್ಕಿಂತ ಆಚೆಗಿದ್ದೆಲ್ಲ ಇದೆಯಾ ಅಂತ ಅವರ ಪ್ರಶ್ನೆ. ಅಂದ್ರೆ ಅವ್ರ ಪ್ರಕಾರ ಏನು ಅಂದ್ರೆ, ಈಗ ಜರ್ಮನಿಗೆ ಹೋದ್ರೆ ಏನು ತಪ್ಪಿಲ್ಲ, ಯಾಕಂದ್ರೆ ಅದು ಭಾರತವೇ ಅಂತ.
ಓ ಇಲ್ಲ ಇಲ್ಲ ಅನ್ಸುತ್ತೆ.
ಅಂದ್ರೆ ಎಲ್ಲವೂ ಸೇರಿ ಬಿಟ್ರೆ ನಮಗೆ ವಿದೇಶವೇ ಇಲ್ಲ ಅಂತ ಆಗುತ್ತೆ.
ಅದು ಆಪ್ಷನ್ ಹಂಗೆ ಅರ್ಥ ಕೊಡುತ್ತೆ ಆಚಾರ್ಯ. ನೀವ್ ಹೇಳಿದ್ ಕರೆಕ್ಟ್, ನನಗೆ ಅನ್ಸಿದ್ದೆ ಅದು.
ಯಾವ್ದು?
ಅದು ಜರ್ಮನಿ ಹೋಗಿ ತಪ್ಪಿಲ್ಲ, ಅದೆಲ್ಲ ಭಾರತ ದೇಶನೇ ಆಗುತ್ತೆ ಅಂತ.
ಅದೇ ನಮ್ಗೆ ಏನ್ ಬೇಕೋ ಅದೇ ನಮ್ಗೆ ಏನ್ ಬೇಕೋ ಅದು ಅನ್ನಿಸ್ತಾ ಇರುತ್ತೆ. ಗೊತ್ತಿಲ್ಲ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಎಲ್ಲಿ ಹೇಳಿದ ಪರ್ವತಗಳ ಮಿತಿ, ನದಿಗಳ ಪ್ರವಾಹ ಎಲ್ಲಿ ತನಕ ಇದೆ ಇತ್ಯಾದಿಗಳನ್ನೆಲ್ಲ ಗುರುತಿಸಿದ ಮೇಲೆ ಗೊತ್ತಾಗುತ್ತೆ. ಆದ್ರೆ ಇಲ್ಲಿ ಯಾವುದೇ ಕಾರಣಕ್ಕೂ ಅವ್ರು ಈಗ ನಾವು ಈ ಉಳಿದ ದೇಶಗಳ ಸ್ವರೂಪವನ್ನು ಏನ್ ಹೇಳ್ತೇವೆ ಅದನ್ನ ಯಾವುದನ್ನು ಸೇರಿಸ್ಕೊಂಡಾಗ ಕಾಣಲ್ಲ. ಜಂಬೂ ಅಂತ ಅನ್ನೋದು ಒಂದು ಮಹಾ, ನೀವು ಜಂಬೂ ಅಂತ ಒಂದು ವೇಳೆ ಹೇಳಿದ್ರೆ ಆಗ ಬಹುಶಃ ಉಳಿದಿದ್ದೆಲ್ಲ ಸೇರುತ್ತೆ.
ಅಂದ್ರೆ ಇವಾಗ
ಯಾಕಂದ್ರೆ ಅದು ನಮ್ಗೆ ಇವತ್ತು ಕಣ್ಣಿಗೆ ಕಾಣುವಂತದ್ದು. ಯಾಕಂದ್ರೆ ಹಿಂದೆ ಒಂದು ಮಾತು ಬಂತು, ಇದು ಯಾವುದು ನಮ್ಮ ಇವತ್ತಿನ ಜನಜೀವನಕ್ಕೆ ಕಾಣುವಂತದ್ದಲ್ಲ. ಅಂದ್ರೆ ಹಿಂದೆ ಸುಖವಾಗಿರ್ತಾರೆ, ಅಲ್ಲಿ ಕೃತತ್ರೇತ ದ್ವಾಪರಗಳ ಸಂಬಂಧ ಇಲ್ಲ ಅನ್ನುವಂಥದ್ದೆಲ್ಲ ಭಾಗಗಳೇನಿದೆ ಅದು ಯಾವತ್ತೂ ನಮಗೆ ಕಾಣುವಂಥದ್ದಲ್ಲ. ಆ ಭಾಗಗಳನ್ನು ಬಿಟ್ಟು ಜಂಬೂದ್ವೀಪ ಅಂತ ಬಂದಾಗ ಇಷ್ಟು ಭಾಗಗಳಲ್ಲಿ ಅದು ಕೊನೆವರೆಯಲ್ಲಿ ಆ ಕಿಂಪುರುಷ ಖಂಡಾದಿಗಳು ಕೂಡ ನಮಗೆ ಕಾಣುವಂಥದ್ದಲ್ಲ. ಈ ಜಂಬೂದ್ವೀಪದಲ್ಲಿ ಸಪ್ತ ವರ್ಷಗಳು, ಉಳಿದಂತೆ ಭಾರತ ವರ್ಷದಲ್ಲಿ ಅಂದ್ರೆ ಭರತ ಖಂಡದಲ್ಲಿ ಮತ್ತೆ 9 ವಿಭಾಗ ಮಾಡುವಾಗ ಒಂದು ಭಾಗ ಅಂತ ನಾವೀಗ ಇರುವಂತದ್ದು ನೋಡುವಂಥದ್ದು.
ಇಲ್ಲಿ ಮತ್ತೆ ನಾವು ಒಂದು ಭಾಗ ನಮ್ ದೇಶ ಮಾತ್ರ ತಗೋಬೇಕಾ?
ಹೌದು.
9 ಭಾಗ ಮಾಡಿದಾಗ ಒಂದು ಭಾಗ ನಮ್ದನ್ ಮಾತ್ರ ತಗೋಬೇಕಾ?
ಇಲ್ಲ ಉಳಿದದ್ದು ಆದ್ರಿಂದ ಉಳಿದದ್ದು ಕರ್ಮ ಭೂಮಿ ಅಲ್ಲ ಅಂದ್ರೆ ಉಳಿದದ್ದು ಎಲ್ಲಿದೆ ನಿಮ್ಮ ಪ್ರಕಾರ ಈಗ?
ಈಗ ಇಲ್ಲಿ ಖಂಡ ಅಂದ್ರೆ ಅರ್ಥ ಏನು? ಒಂದು ಭಾಗ ಅಂದ್ರೆ ಅದು ಒಂದು ಸಪರೇಟ್ ಒಂದು ಪೀಸ್ ಅಂತಾನೆ ತಗೋಬೇಕಾ ನಾವು?
ಭಾರತೀಯ ಹತ್ರ. ಹೌದು.
ಯಾಕೆಂದ್ರೆ ಇವತ್ತು ಹಾಗ್ ನೋಡಕ್ ಹೋದ್ರೆ ನಮ್ ಮ್ಯಾಪ್ ತಗೊಂಡ್ರೆ ನಮ್ಮಲ್ಲಿ ಬೇರೆ ದೇಶಗಳೆಲ್ಲ ಸುಮಾರು ಸೇರ್ಕೊಳ್ಳುತ್ತೆ. ಅಟ್ಲೀಸ್ಟ್ ಏಷ್ಯಾನ ಒಂದು ಪೀಸ್, ಒಂದ್ ಖಂಡ ಅಂತ 9 ಭಾಗದಲ್ಲಿ ಒಂದೊಂದು ತಗೊಂಡ್ರೆ ಅದು ಜಸ್ಟಿಫೈಯಬಲ್ ಅಂತ ನನಗನ್ಸಿತ್ತು.
ಹೆಂಗೆ? ಇಲ್ಲ, ಏಷ್ಯಾ ಆಗುದೇ ಇಲ್ಲ.
ಆದ್ರೆ ಏಷ್ಯಾ ಅಂತ ತಗೋ
ಯಾಕೆಂದ್ರೆ ಹಿಮಾದ್ರಿ ಆಚೆ ಇರುವುದು, ಹಿಮಾದ್ರಿ ನಮ್ಗೆ ಸಿಗುದು ನೇಪಾಳದಿಂದ ಈಚೆಗೆ, ಅದರ ಆಚೆಗೆ ಹಿಮಾದ್ರಿಯಲ್ಲಿದೆ. ಅವ್ರು ಹಿಮಾದ್ರಿಯ ಈಚೆ ಅಂತ ಹೇಳಿದ್ದಾರೆ, ಹಿಮಾದ್ರಿ ಸೇರಿಸ್ಲಿಲ್ಲ.
ಹೌದು, ದಕ್ಷಿಣಕ್ಕೆ ಬಂತು, ಅವಾಗ ಇದ್ ತಗೊಳಕ್ ಬರಲ್ಲ. ಸರಿ, ಅಂತೂ ಒಟ್ಟು ಡಿಬೇಟಬಲ್ ಕ್ವಶನ್ ಇದೆ ಇಲ್ಲಿ.
ಅಂದ್ರೆ ಭಾರತದ
ಇಲ್ಲ, ಚರ್ಚೆ ಮಾಡ್ಲಿಕ್ಕೆ ಇದೆ ಇನ್ನೂ ಅನೇಕ.
ಒಂದು ಅಬ್ಸರ್ವೇಶನ್ ಬಂತು. ಹೇಳ್ಬೋದಲ್ಲ, ಭಾರತದ ಚಕ್ರವರ್ತಿಗಳ ಆಡಳಿತ ಬೇರೆ ದೇಶಗಳಲ್ಲೂ ಇತ್ತೇನೋ, ಆದ್ರೆ ಭಾರತ ಅಂತ ಕನ್ಸಿಡರ್ ಮಾಡೋದು ಬರೀ ನಮ್ಮ ಇಂಡಿಯಾ ಭಾರತದ ಇರ್ಬೋದು ಜಾಗ್ರಫಿಕಲಿ ಅಂತ ನಾನು ಅನ್ಕೊಂಡೆ.
ಹೇಳಿ ಹೇಳಿ. ಇತ್ತು ಇತ್ತು. ಹೌದು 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 ಹೌದು. ನೋಡೋಣ, ಜಿಜ್ಞಾಸೆ ಮಾಡೋಣ. ಶ್ರೀ ಹರಿಪ್ರಿಯತಾಂ.
ಧನ್ಯವಾದ.
ನೋಡ್ರಿ ಜರ್ಮನಿನ ಅಂತ.